ನೀನೇನ್ ಮಾಡ್ತಿದ್ದೀಯ ಮತ್ತೆ?
ಕೇಳಿದ್ವ ನಿಮ್ಮ ಹತ್ರ?
ನೀನು ಮಾತಾಡ್ಲಿಲ್ಲ ನಾನು.
ಏನ್ ಮಾಡ್ತೀವಿ ಮತ್ತೆ? ನೀನು ಹೋಗಂತಾನೆ ಹೇಳ್ತಾ ಇದೀವಿ, ಹೋಗಂತಾನೆ ಹೇಳ್ತಾ, ದೌರ್ಜನ್ಯ ಮಾಡ್ಬೇಡಿ.
ನಾನೇನ್ ಮಾತಾಡ್ ಓ ಹೋಗ್ತಾ ಇದೀನಿ ಬಿಡು.
ಏನ್ ಮಾಡಿದ್ರಿ ನೀವು?
ಪಬ್ಲಿಕ್ ಹತ್ರ ದುಡ್ಡು ಇಸ್ಕೊ.
ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ನಾವು ಈ ವಿಡಿಯೋದಲ್ಲಿ ಒಂದು ಮೋಸ್ಟ್ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ, ಟಾಪಿಕ್ ಬಗ್ಗೆ ತಿಳಿದುಕೊಳ್ಳೋಣ. Bengaluru I T hub, garden city, dream city ಅಂತ ಹೆಸರು ಪಡೆದಿರುವ ಈ ನಗರ, ಈ ನಗರದಲ್ಲಿ ಪ್ರತಿದಿನ ಲಕ್ಷಾಂತರ ಜನರು ಓಡಾಡ್ತಾರೆ. ಈ ಜನಸಂಚಾರಕ್ಕೆ ಮುಖ್ಯ ಕೊಂಡಿ ಅಂದ್ರೆ Majestic junction. Metro, bus stand, railway ನಿಲ್ದಾಣ ಎಲ್ಲ ಒಂದೇ ಜಾಗದಲ್ಲಿ ಈ ಎಲ್ಲವನ್ನ ಸಂಪರ್ಕಿಸುವ ಒಂದು ಅಂಡರ್ ಪಾಸ್ ಇದೆ, ಅದೇ ಮೆಜೆಸ್ಟಿಕ್ ಜಂಕ್ಷನ್. ನೀವು ಅದರಲ್ಲಿ ಹೋಗಿರ್ತೀರ, ಬಹುತೇಕ ಎಲ್ಲರೂ ಕೂಡ ಹೋಗಿರ್ತೀರ. ಜನಸಂಚಾರದಿಂದ ತುಂಬಿರುವ ಈ ಅಂಡರ್ ಪಾಸ್ನಲ್ಲಿ ನೀವು ಈ ಕತ್ತಲೆ ಜಾಗದಲ್ಲಿ ನಡೆಯುವ ಒಂದು ರಹಸ್ಯದ ಬಗ್ಗೆ ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ. ಈ ಜಾಗದಲ್ಲಿ ನಡೀತಿರುವ ಒಂದು ಅಪ್ರಕಟಿತ ಚಟುವಟಿಕೆ ಇದೆ, ಅದೇ ವೇಶ್ಯಾವಾಟಿಕೆ. ಹೌದು, ನೀವು ತಪ್ಪು ಕೇಳಿಲ್ಲ. Majestic underpass ಇದು ಕೇವಲ ಒಂದು ಸಬ್ವೆ ಅಲ್ಲ, ಇದು ಕಳೆದ ಹಲವು ವರ್ಷಗಳಿಂದ ಅಕ್ರಮ ಚಟುವಟಿಕೆಗಳ ಕೇಂದ್ರ. ಪತ್ರಿಕೆಗಳಲ್ಲಿ ಬರಹ, ಯೂಟ್ಯೂಬರ್ಗಳ ಎಕ್ಸ್ಪೋಸ್, ಜನರ ಆಕ್ರೋಶ ಇವೆಲ್ಲ ಆಗಿದ್ರೂ ಕೂಡ ಸಮಸ್ಯೆ ಇನ್ನೂ ಹಾಗೆ ಇದೆ, ಬಗೆಹರಿದಿಲ್ಲ. ಈ ವಿಡಿಯೋದಲ್ಲಿ ನಾವು ಅದನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋನ ಫ್ರೆಂಡ್ಸ್ ಕೊನೆವರೆಗೂ ನೋಡಿ, ಯಾಕೆಂದ್ರೆ ನೀವು ತಿಳಿದುಕೊಳ್ಳಬೇಕಾಗಿರುವಂಥ ಈ ಮಾಹಿತಿ ನಿಮಗೆ ಶಾಕ್ ಕೊಡಬಹುದು. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಮರ್ಯಾದೆ ಕೆಳಗಡೆ ಕಾಣಿಸುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, Majestic underpass ಸಮಸ್ಯೆ ಹೊಸದಲ್ಲ. ಇದು ಕಳೆದ ಹಲವು ವರ್ಷಗಳಿಂದ ನಡೆದು ಬರುತ್ತಿರುವ ಒಂದು ಬೃಹತ್ ಕತ್ತಲೆ ವಾಸ್ತವ್ಯ. ಎರಡ್ ಸಾವಿರದ ಹದಿನೇಳರಲ್ಲಿ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಒಂದು ವರದಿ ಪ್ರಕಟವಾಯಿತು, Majestic subway prostitution ಡೆನ್, ಅಂದ್ರೆ ಮೆಜೆಸ್ಟಿಕ್ ಸಬ್ವೆ ಸಂಪೂರ್ಣವಾಗಿ ವೇಶ್ಯಾವಾಟಿಕೆ ವ್ಯಾಪಾರದ ಜಾಗವಾಗಿದೆ ಎಂದು. ಅಷ್ಟೇ ಅಲ್ಲ, ಡೆಕ್ಕನ್ ಕ್ರಾನಿಕಲ್ ಕೂಡ ಟೂ ತೌಸಂಡ್ ಸೆವೆಂಟೀನ್ರಲ್ಲಿ hub for anti social elements ಎಂದು ಬರೆದಿತ್ತು. ಅವರ ವರದಿಗಳ ಪ್ರಕಾರ ಈ ಅಂಡರ್ ಪಾಸ್ನಲ್ಲಿ C C T V camera ಇಲ್ಲ, ಪೊಲೀಸ್ ಕಾವಲು ಕಡಿಮೆ, ಲೈಟಿಂಗ್ ಸರಿಯಾಗಿಲ್ಲ. ಈ ಕಾರಣಗಳಿಂದ ಅಸಾಮಾಜಿಕ ಚಟುವಟಿಕೆಗಳು ಸುಲಭವಾಗಿ ಬೆಳೆಯುತ್ತಿವೆ. ಹಾವ್ಕರ್ಗಳು ಅಂದ್ರೆ black tickets sellers, small theft ಇವೆಲ್ಲ ಕೂಡ ಇಲ್ಲಿ ನಡೆಯುತ್ತಲೇ ಇದೆ. ಆದರೆ ಜನರಿಗೆ ಹೆಚ್ಚು ಅಸಮಾಧಾನ ತಂದದ್ದು ಏನು ಗೊತ್ತಾ? ವೇಶ್ಯಾವಾಟಿಕೆ. ಬಹುತೇಕ ಬೆಳಿಗ್ಗೆ ರಾತ್ರಿ ಸಮಯಗಳಲ್ಲಿ ಮಹಿಳೆಯರು, ಕೆಲವೊಮ್ಮೆ ಪುರುಷರು ಈ ಚಟುವಟಿಕೆಗೆ ಒತ್ತಾಯ ಮಾಡುತ್ತಿದ್ದಾರೆಂಬ ದೂರುಗಳು ಬಂದಿವೆ. ಪೊಲೀಸರು ದಾಳಿ ಮಾಡಿದ್ರು ಕೆಲ ದಿನಗಳ ನಂತರ ಮತ್ತೆ ಅದೇ ದೃಶ್ಯ ಮರುಕಳಿಸುತ್ತಿತ್ತು. ಅಂದ್ರೆ ಇದು ಕೇವಲ ಒಂದು ಸಬ್ವೆ ಮಾತ್ರವಲ್ಲ, ಇದು ಸಿಸ್ಟಮ್ ವೈಫಲ್ಯದ ಜೀವಂತ ಉದಾಹರಣೆ. ಜನಸಂಚಾರ ಜಾಸ್ತಿ ಇರುವ ಜಾಗದಲ್ಲಿ ಭದ್ರತೆ ಇರಬೇಕು, ಆದರೆ ಇಲ್ಲಿ ಭದ್ರತೆ ಆಲ್ಮೋಸ್ಟ್ ಜೀರೋ. ಅದಕ್ಕೆ ಕಾರಣವೇನು? ಅಧಿಕಾರಿಗಳ ನಿರ್ಲಕ್ಷ್ಯ, ರಾಜಕೀಯ ಒತ್ತಡ ಹಾಗೂ ಸುಲಭ ಹಣದ ಆಕರ್ಷಣೆ. ಎರಡ್ ಸಾವಿರದ ಹದಿನೇಳರಲ್ಲೇ ವಿಷಯ ಪತ್ರಿಕೆಯಲ್ಲಿ ಬಂದು ಜನರು ಆಕ್ರೋಶ ವ್ಯಕ್ತಪಡಿಸಿದ್ರು. ಆದರೆ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪರಿಸ್ಥಿತಿ ಬದಲಾಗಿದೆಯಾ? ಇಲ್ಲ, ಇನ್ನೂ ಹೆಚ್ಚಾಗಿ ಈ ಚಟುವಟಿಕೆಗಳು ನಡೆಯುತ್ತಿದ್ದಾವೆ. ಇನ್ನು ಇತ್ತೀಚಿನ ಘಟನೆಗಳ ಬಗ್ಗೆ ನೋಡೋದಾದ್ರೆ ಈ ಸಮಸ್ಯೆ ಹಳೇದು ಅನ್ಕೋಬೇಡಿ. ಇತ್ತೀಚಿನ ವರ್ಷಗಳಲ್ಲೂ ಇದು ಹೆಡ್ಲೈನ್ಸ್ ಮಾಡ್ತಿದೆ.
ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಯೂಟ್ಯೂಬ್ ವಿಕಾಸ್ ಗೌಡ ಮೆಜೆಸ್ಟಿಕ್ ಅಂಡರ್ಪಾಸ್ಗೆ ಹೋಗಿ ಲೈವ್ ವಿಡಿಯೋ ಮಾಡಿ ಜನರಿಗೆ ನಿಜವಾದ ಸ್ಥಿತಿಯನ್ನು ತೋರಿಸಿದ್ರು. ಅವರ ವಿಡಿಯೋದಲ್ಲಿ ಏನಿತ್ತು ಗೊತ್ತಾ? ಕೆಲವರು ಮಹಿಳೆಯರು ಸಾರ್ವಜನಿಕವಾಗಿ ಒತ್ತಾಯ ಮಾಡ್ತಿರುವ ದೃಶ್ಯಗಳು, ಅಂದ್ರೆ ಮನಿಗಾಗಿ ಅಪ್ರೋಚ್ ಮಾಡ್ತಿರುವ ಸೀನ್. ಅವರು ಹೇಳಿದ ಪ್ರಕಾರ ಒಬ್ಬ ಮಹಿಳೆ ಅವರ ಬಳಿ ಬಂದು ಏನ್ ಬೇಕು ಎಂದು ಕೇಳಿದ್ರು. ಅವರು ಕ್ಯಾಮ್ರಾ ತೆಗೆದುಕೊಂಡಾಗ ಅವರನ್ನ ಇಂಟಿಮಿಡೇಟ್ ಮಾಡಲಾಗಿತ್ತು. ಈ ವಿಡಿಯೋ ಇನ್ಸ್ಟಾಗ್ರಾಮ್, ರೆಡಿಟ್, ಯೂಟ್ಯೂಬ್ ಎಲ್ಲ ಕಡೆ ವೈರಲ್ ಆಯಿತು. ಜನರು ಶಾಕ್ ಆಗಿ ಕಮೆಂಟ್ ಅನ್ನ ಮಾಡಿದರು, ಇದು ಬೆಂಗಳೂರಾ, ಪೊಲೀಸರು ಎಲ್ಲಿದ್ದಾರೆ ಅಂತ. ಆದರೆ ಇದಕ್ಕಿಂತ ದೊಡ್ಡ ವಿಷಯ, ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಈ ಸಮಸ್ಯೆ ನಡೆಯುತ್ತಿದೆ. ಹಿಂದೂಸ್ತಾನ್ ಟೈಮ್ಸ್ ವರದಿ ಪ್ರಕಾರ ಕೆಂಪೇಗೌಡ ಬಸ್ ಸ್ಟ್ಯಾಂಡ್, ಅದೇ ಮೆಜೆಸ್ಟಿಕ್ ಪ್ರದೇಶದಲ್ಲಿ ಇಂಟಾಕ್ಸಿಕೇಟೆಡ್ ಸೆಕ್ಸ್ ವರ್ಕರ್ಸ್ ಡಿಸಾರ್ಡರ್ಲಿ ಕಂಡಕ್ಟ್ ಮಾಡ್ತಿದ್ದಾರೆ, ಕಮ್ಯೂಟರ್ಸ್ ಮೇಲೆ ಅಗ್ರೆಸಿವ್ ಆಗ್ತಿದ್ದಾರೆ. ಇದರಿಂದ ಜನರಿಗೆ ಭಯ ಆಗ್ತಿದೆ, ಅಸೌಕರ್ಯ ಉಂಟಾಗ್ತಿದೆ ಅಂತ ವರದಿಯನ್ನ ಮಾಡಿತ್ತು. ಇಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಹಲ್ಲೆ ಪ್ರಕರಣ ಕೂಡ ನಡೆದಿದೆ. ಕೆಲವು ಮಿಸ್ಕ್ರಿಯೆಂಟ್ಸ್ ಒಬ್ಬ ಸೆಕ್ಸ್ ವರ್ಕರ್ಸ್ ಮೇಲೆ ನೈಫ್ ಅಟ್ಯಾಕ್ ಮಾಡಿದ್ದಾರೆ ಮೆಜೆಸ್ಟಿಕ್ ಟರ್ಮಿನಲ್ ಬಳಿ. ಇದರ ಮೇಲೆ New Indian Express detailed report ಅನ್ನು ಬರೆದಿತ್ತು. ಇವೆಲ್ಲ ಏನ್ ತೋರಿಸುತ್ತದೆ ಗೊತ್ತಾ? ಈ ಅಕ್ರಮ ಚಟುವಟಿಕೆಗಳು ಕಂಟ್ರೋಲ್ ಆಗ್ತಿಲ್ಲ. ದಾಳಿ ಆದ್ರೂ ಕೆಲವು ದಿನ ಗ್ಯಾಪ್ ಬಳಿಕ ಮತ್ತೆ ಅದೇ ಸ್ಥಿತಿ. ಜನರು ಸೋಷಿಯಲ್ ಮೀಡಿಯಾದಲ್ಲಿ ಓಪನ್ ಆಗಿ ಹೇಳ್ತಿದ್ದಾರೆ, Majestic underpass dangerous hotspot. ಅಂದ್ರೆ ಸಮಸ್ಯೆ ಈಗಲೂ ಅಲೈವ್ ಇದೆ ಮತ್ತು ಇತ್ತೀಚಿನ ವರ್ಷಗಳಲ್ಲಿ ಸೋಷಿಯಲ್ ಮೀಡಿಯಾದಿಂದಾಗಿ ಇದು ಹೆಚ್ಚು ಎಕ್ಸ್ಪೋಸ್ ಆಗ್ತಿದೆ. ಇನ್ನ ಇದರಿಂದ ಸಾಮಾಜಿಕ ಪರಿಣಾಮ ಏನು ಅಂತ ನೋಡೋದಾದ್ರೆ, ಈ ಸಮಸ್ಯೆ ಪರಿಣಾಮ ಯಾವತ್ತೂ ಒಂದು ಅಂಡರ್ ಪಾಸ್ಗೆ ಸೀಮಿತವಲ್ಲ. ಇದು ಜನರ ದಿನನಿತ್ಯ ಜೀವನಕ್ಕೆ ನೇರ ಪರಿಣಾಮ ಬೀರುತ್ತಿದೆ. Majestic underpass ಒಂದು ಬ್ಯುಸಿ ಲಿಂಕ್. ಮೆಟ್ರೋ ನಿಲ್ದಾಣ, ಬಸ್ ಸ್ಟ್ಯಾಂಡ್, ರೈಲ್ವೆ ನಿಲ್ದಾಣ ಎಲ್ಲವೂ ಇಲ್ಲಿ ಕನೆಕ್ಟ್ ಆಗಿವೆ. ಪ್ರತಿದಿನ ಸಾವಿರಾರು ವಿದ್ಯಾರ್ಥಿಗಳು, ಮಹಿಳೆಯರು, ಆಫೀಸ್ ಗೋಯರ್ಸ್ ಇಲ್ಲಿ ಹಾದು ಹೋಗ್ತಾರೆ. ಆದ್ರೆ ಈ ಜಾಗದ ಬಗ್ಗೆ ಜನರಲ್ಲಿ ಇನ್ನೂ ಕೂಡ ಭಯ ಮೂಡಿದೆ. ಏಕೆಂದ್ರೆ ಇಲ್ಲಿ eve teasing, verbal harassment, pick pocketing ಮತ್ತು ಅಗ್ರೆಸಿವ್ ಸೊಲಿಸಿಟೇಷನ್ ನಡೆಯುತ್ತಿರುವುದಾಗಿ ಕಮ್ಯೂಟರ್ಸ್ ಹೇಳ್ತಾರೆ. ಕೆಲವು ರಿಪೋರ್ಟ್ಸ್ ಪ್ರಕಾರ ಇಂಟಾಕ್ಸಿಕೇಟೆಡ್ ಸೆಕ್ಸ್ ವರ್ಕರ್ಸ್ ಕೆಲವೊಮ್ಮೆ ಕಮ್ಯೂಟರ್ಸ್ ಮೇಲೆ ಶೌಟ್ ಮಾಡ್ತಾರೆ ಹಾಗೂ ಫೋರ್ಸ್ಫುಲ್ಲಿ ಫಾಲೋ ಮಾಡ್ತಾರೆ. ಇಮ್ಯಾಜಿನ್ ಮಾಡಿ, ಬೆಳಿಗ್ಗೆ ಆಫೀಸ್ ಹೋಗ್ತಾ ಸಬ್ವೇ ದಾಟ್ತಿರುವ ಒಬ್ಬ ಮಹಿಳೆಗೆ ಅಚಾನಕ್ ಆಕೆಗೆ ಅಪ್ರೋಚ್ ಆಗ್ತಾರೆ. ಅನ್ನೋನ್ ವ್ಯಕ್ತಿ ಬಂದು ಮನಿ ಕೇಳ್ತಾ ಇರ್ತಾರೆ. ಅದು ಹೇಗೆ ಅನ್ಕಂಫರ್ಟೇಬಲ್ ಸಿಚುಯೇಷನ್ ಆಗುತ್ತೆ ಗೊತ್ತಾ? ಇದು ಕೇವಲ ಇನ್ಕನ್ವೀನಿಯನ್ಸ್ ಅಲ್ಲ, ಇದು ಸೇಫ್ಟಿ ಇಶ್ಯೂ. ಪೇರೆಂಟ್ಸ್ ತಮ್ಮ ಮಕ್ಕಳನ್ನ ಈ ಸಬ್ವೆ ಮೂಲಕ ಕಳಿಸುವಾಗ ಡಬಲ್ ಫಿಯರ್ ಫೀಲ್ ಮಾಡ್ತಿದ್ದಾರೆ. ಸ್ಟೂಡೆಂಟ್ಸ್, ಗರ್ಲ್ಸ್ ಓಪನ್ಲಿ ಹೇಳ್ತಿದ್ದಾರೆ, ಈವ್ನಿಂಗ್ ಸಮಯದಲ್ಲಿ ಮೆಜೆಸ್ಟಿಕ್ ಸಬ್ವೆ ಅವಾಯ್ಡ್ ಅನ್ನ ಮಾಡ್ತಾ ಇದ್ದೀವಿ ಅಂತ. ಇಂಥ ಪರಿಸ್ಥಿತಿ ಏಕೆ? Because proper security ಇಲ್ಲ, ರೆಗ್ಯುಲರ್ ಪೊಲೀಸ್ ಪ್ಯಾಟ್ರೋಲಿಂಗ್ ಇಲ್ಲ, ಲೈಟಿಂಗ್ ಕೂಡ ವೀಕ್. ಅಂದ್ರೆ ಈ ಅಂಡರ್ ಪಾಸ್ ಸ್ಲೋಲಿ ಒಂದು ಅಸೋಷಿಯಲ್ ಹಾಟ್ಸ್ಪಾಟ್ ಆಗಿ ಶೇಪ್ ಆಗಿ ಹೋಗಿದೆ ಅನ್ನೋದು ದೊಡ್ಡ ಸಮಸ್ಯೆ. ಇದು ಬೆಂಗಳೂರು ನಗರದ ಇಮೇಜ್ಗೆ ಧಕ್ಕೆ ತರುತ್ತಿದೆ. ಬೆಂಗಳೂರು I T hub, smart city ಅಂತ ಹೆಸರಿರುವ ನಗರದಲ್ಲಿ ಹಾರ್ಟ್ ಆಫ್ the ಸಿಟಿಯಲ್ಲಿ ಇಂಥ ಚಟುವಟಿಕೆಗಳು ನಡೆಯುತ್ತಿರುವುದು ಶಾಕಿಂಗ್ ಮ್ಯಾಟರ್. ಇನ್ನು ಮುಂದೆ ಸರ್ಕಾರ ಮತ್ತು ಪೊಲೀಸರ ಪಾತ್ರ ಕೊಡಬೇಕಾ ಅಂತ ನೋಡೋದಾದ್ರೆ, ಇಲ್ಲಿ ದೊಡ್ಡ ಪ್ರಶ್ನೆ ಏನಂದ್ರೆ, ಇಷ್ಟು ದೊಡ್ಡ ಸಮಸ್ಯೆ ಇದ್ರೂ ಅಧಿಕಾರಿಗಳು ಏಕೆ ಮೌನವಾಗಿದ್ದಾರೆ ಅಂತ.
Majestic underpass Kempegowda bus station ಹತ್ರ ಇದೆ. ಇದು B M T C, K S R T C, metro ಎಲ್ಲವೂ ಕೂಡ ಕನೆಕ್ಟ್ ಆಗಿರುವ ಜಾಗ ಮತ್ತು ಇಲ್ಲಿ ಉಪ್ಪಾರಪೇಟೆ ಪೊಲೀಸ್ ಠಾಣೆ ಜೂರಿಸ್ಡಿಕ್ಷನ್ ಅಲ್ಲಿ ಇದೆ. ಆದರೆ ಕಮ್ಯೂಟರ್ಸ್ ಹೇಳ್ತಾರೆ, ಪೊಲೀಸರು ಓನ್ಲಿ ಒಕೇಶನಲಿ ಬರ್ತಾರೆ, ಆದರೆ ರೆಗ್ಯುಲರ್ ಪ್ರೆಸೆನ್ಸ್ ಇಲ್ಲ ಅಂತ. ಇದು ಏಕೆ? ಕೆಲವು ಸೋರ್ಸಸ್ ಪ್ರಕಾರ ರಿಸೋರ್ಸ್ ಶಾರ್ಟೇಜ್, ಇತರ ಕ್ರೈಮ್ ಕೇಸಸ್ಗೆ ಹೆಚ್ಚು ಫೋಕಸ್ ಹಾಗೂ ಕೆಲವೊಮ್ಮೆ ಬ್ರೈಬ್ ಮತ್ತು ಲೋಕಲ್ ಇನ್ಫ್ಲೂಯೆನ್ಸ್ ಕಾರಣಗಳಿಂದ ಈ ಜಾಗ ನೆಗ್ಲೆಕ್ಟೆಡ್ ಆಗ್ತಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ದಾಳಿ ನಡೆದಿತ್ತು, ಕೆಲವು ಅರೆಸ್ಟ್ ಕೂಡ ಆಗಿದ್ರು. ಆದರೆ ಕೆಲ ದಿನ ಗ್ಯಾಪ್ ಬಳಿಕ ಮತ್ತೆ ಅದೇ ಚಟುವಟಿಕೆ ಆರಂಭವಾಯಿತು. ಇತ್ತೀಚಿನ ವರದಿಗಳ ಪ್ರಕಾರ C C T V cameras ಇಲ್ಲ ಅಥವಾ ನಾನ್ ಫಂಕ್ಷನಲ್ ಸಬ್ವೆ ಒಳಗೆ ಲೈಟಿಂಗ್ ವೀಕ್. ಹಾಗಾಗಿ ಅಂಧಕಾರ ಜಾಗದಲ್ಲಿ ದುಷ್ಕರ್ಮಿಗಳು ಈಸಿಯಾಗಿ ಕೆಲಸ ಮಾಡ್ತಾರೆ. ಸರ್ಕಾರದ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಮೂಲಕ ಮೆಜೆಸ್ಟಿಕ್ನಲ್ಲಿ ಬಹಳ ಡೆವಲಪ್ಮೆಂಟ್ ಆಗಿದೆ. Metro station modern look, bus terminal renovation. ಆದರೆ ಸಬ್ವೆ ಕಂಡೀಷನ್ ಹಾಗೇ ಇದೆ. ಅಥಾರಿಟೀಸ್ ಟೆಂಪರರಿ ಕ್ಲೀನಿಂಗ್ ಮಾಡ್ತಾರೆ, ಫೋಟೋ ಆಪ್ ಮಾಡ್ತಾರೆ, ಆದರೆ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ. ಸತ್ಯ ಏನು ಗೊತ್ತಾ? Regular patrolling, strong lighting, C C T V monitoring ಇವು ಇಲ್ಲದವರೆಗೆ ಇದು ಸೇಫ್ ಆಗೋದಿಲ್ಲ ಅಥವಾ ಅಲ್ಲಿ ಓಡಾಡುವ ಜನರ ಸೇಫ್ಟಿ ಕೇವಲ ಸ್ಲೋಗನ್ ಆಗಿ ಬಿಟ್ಟಿದೆ. ಇನ್ನು ಮುಂದೆ ಜನರ ಪ್ರತಿಕ್ರಿಯೆ ಹೇಗಿದೆ, ಇದಕ್ಕೆ ಪರಿಹಾರ ಏನು ಅಂತ ನೋಡೋಣ. Majestic underpass ಬಗ್ಗೆ ಜನರ ಪ್ರತಿಕ್ರಿಯೆ ಬಹಳ ಸ್ಪಷ್ಟವಾಗಿದೆ. ಜನರು ಇದನ್ನ ಅನ್ಸೇಫ್ ಝೋನ್ ಅಂತಲೇ ಕರೆಯುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ ಪೋಸ್ಟ್ಗಳನ್ನು ನೋಡಿ. ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ "Majestic underpass avoid after seven P M" ಹಾಗೆ ರೆಡಿಟ್ ಥ್ರೆಡ್ಸ್ನಲ್ಲಿ ಕಮ್ಯೂಟರ್ಸ್ಗಳು ಹೇಳ್ತಾರೆ, "We feel scared to walk alone." ಕೆಲವು ಜನರು ಫೋಟೋಸ್ ಶೇರ್ ಮಾಡಿ ಪೊಲೀಸ್ನವರಿಗೆ ಟ್ಯಾಗ್ ಮಾಡ್ತಿದ್ದಾರೆ. ಆದರೆ ಅಥಾರಿಟೀಸ್ ಟೇಕ್ ಮಾಡ್ತಿರುವ ಆಕ್ಷನ್ ತುಂಬಾ ಸ್ಲೋ. ಕೆಲವರು ಸಜೆಸ್ಟ್ ಮಾಡ್ತಿದ್ದಾರೆ, regular police patrolling, C C T V installation, twenty four into seven security guards, subway ಒಳಗೆ ಲೈಟಿಂಗ್ಸ್ ಇಂಪ್ರೂವ್ ಮಾಡಿದ್ರೆ ಡಾರ್ಕ್ ಕಾರ್ನರ್ಸ್ ಎಲಿಮಿನೇಟ್ ಆಗುತ್ತೆ, ಹಾಗಾಗಿ ಅಕ್ರಮ ಚಟುವಟಿಕೆಗಳು ಕಡಿಮೆ ಆಗ್ತವೆ ಅಂತ ಕೆಲವರು ಹೇಳ್ತಾರೆ. ಇನ್ನು ಸಿವಿಕ್ ಆಕ್ಟಿವಿಟೀಸ್ ಹೇಳ್ತಾರೆ, ಹ್ಯಾವಕಸ್ ರೆಗ್ಯುಲೇಟ್ ಮಾಡಬೇಕು, ಪಬ್ಲಿಕ್ ಅವೇರ್ನೆಸ್ ಬಿಲ್ಡ್ ಮಾಡಬೇಕು. ಏಕೆಂದ್ರೆ ಕ್ರೌಡ್ ಕಂಟ್ರೋಲ್ ಇಲ್ದಿದ್ರೆ ಈ ಜಾಗದಲ್ಲಿ ಲಾ ಅಂಡ್ ಆರ್ಡರ್ ಮೇಂಟೈನ್ ಆಗೋದಿಲ್ಲ ಅಂತ. ಅತ್ಯಂತ ಮುಖ್ಯ ಪರಿಹಾರ, ಸ್ಮಾರ್ಟ್ ಸಿಟಿ ಫಂಡ್ಸ್ ಯುಟಿಲೈಸ್ ಮಾಡಿ ಮೆಜೆಸ್ಟಿಕ್ ಸಬ್ವೆಯನ್ನ ಮಾಡರ್ನ್ ಸೇಫ್ ಪ್ಯಾಸೇಜ್ ಆಗಿ ಡಿಸೈನ್ ಮಾಡಬೇಕು. White field, M G road subway ಹೇಗೆ ಕ್ಲೀನ್ ಅಂಡ್ ಸೇಫ್ ಇದ್ದಾವೆ, ಹಾಗೆ ಇಲ್ಲಿಯೂ ಕೂಡ ಮಾಡಬಹುದು. ಒಂದು ಸಿಟಿ ಪ್ರೋಗ್ರೆಸ್ ಆಗೋದು ಟೆಕ್ ಪಾರ್ಕ್ ಬಿಲ್ಡ್ ಮಾಡೋದ್ರಿಂದ ಮಾತ್ರ ಅಲ್ಲ, ಪಬ್ಲಿಕ್ ಸ್ಪೇಸಸ್ ಸೇಫ್ ಮಾಡೋದ್ರಿಂದ ಕೂಡ. ಇಲ್ದಿದ್ರೆ ಮೆಜೆಸ್ಟಿಕ್ ಎಂಬ ಹೆಸರೇ ಅನ್ಸೇಫ್ ಸಿಂಬಲ್ ಆಗಿ ಉಳಿಯುತ್ತದೆ. ಇದು ಇಷ್ಟು ಮೆಜೆಸ್ಟಿಕ್ ಅಂಡರ್ ಪಾಸ್ನಲ್ಲಿ ನಡೆಯುವ ಒಂದು ಘಟನೆಯ ಮಾಹಿತಿ. ಸ್ನೇಹಿತರೆ, ಮೆಜೆಸ್ಟಿಕ್ ಅಂಡರ್ ಪಾಸ್ ಬಗ್ಗೆ ನಿಜವನ್ನ ಈ ವಿಡಿಯೋದಲ್ಲಿ ನೋಡ್ದು. ಇದು ಕೇವಲ ಒಂದು ಸಬ್ವೆ ವಿಷಯ ಅಲ್ಲ, ಇದು ನಮ್ಮ ಬೆಂಗಳೂರು ನಗರದ ಭದ್ರತೆ ಮತ್ತು ಮಾನದ ಪ್ರಶ್ನೆ. ಬೆಂಗಳೂರು ಎಂಬ ಹೆಸರನ್ನ ಕ್ಲೀನ್ ಮತ್ತು ಸೇಫ್ ಇಡೋದು ನಮ್ಮ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ. ಈ ಸಮಸ್ಯೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಪೊಲೀಸರು ಕಠಿಣ ಕ್ರಮ ತೆಗೆದುಕೊಳ್ಳಬೇಕಾ? ಸಿ ಸಿ ಟಿ ವಿ cameras ಹಾಕಬೇಕಾ? ನಿಮ್ಮ ಸಜೆಷನ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ವಿಡಿಯೋ ಇನ್ಫಾರ್ಮೇಟಿವ್ ಅನಿಸ್ತಾ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಬೆಂಗಳೂರು ಹಿಡನ್ ಟ್ರೂತ್ಸ್ ಹಾಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ ಹೆಚ್ಚಿನ ಮಾಹಿತಿ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ವಿಡಿಯೋಸ್ ಅನ್ನು ಸೆಲೆಕ್ಟ್ ಮಾಡಿ. Thanks for watching video.